ಮಿತ್ರರೇ, ಇಂದಿನ ಭಾರತದಲ್ಲಿ ಬದುಕೋದು ಅಂದರೆ EMI ಪಾವತಿಸುವುದೇ. ಇಂದು ಎಪ್ಪತ್ಮೂರು ಶೇಕಡ ಭಾರತೀಯರು ಕನಿಷ್ಠ ಒಂದು ಇಎಂಐಯೊಂದಿಗೆ ಬದುಕುತ್ತಿದ್ದಾರೆ. ಕೆಲಸ ಮಾಡುವ ಪ್ರತಿ ಹತ್ತು ಜನರಲ್ಲಿ ಏಳು ಜನರಿಗೆ EMI ಇದೆ. ಫೋನ್ಗಳಿಂದ ಹಿಡಿದು ದಿನಸಿ ತರಕಾರಿ, ಅಪ್ಲಿಕೇಶನ್ಗಳಿಂದ ಹಿಡಿದು ಗೋವಾ ಪ್ರವಾಸ, ಎಲ್ಲವೂ ಕಂತುಗಳಲ್ಲಿ. ಹಣಕಾಸಿನ ಸಾಧನ ಅಂತ ಹೇಳಿದ್ದ EMI ಇಂದು ಜೀವನ ಶೈಲಿಯಾಗಿ ಬಿಟ್ಟಿದೆ. ಆದರೆ ಇದೊಂದು ಹಣದ ಬಲೆ ಮಾತ್ರವಲ್ಲ, ಮಾನಸಿಕ ಬಲೆ ಕೂಡ. ಹೇಗೆ ಅನ್ನೋದು ನೋಡೋಣ. ಈ ಬಲೆ ಎಷ್ಟು ಭಯಾನಕ ಅನ್ನೋದಕ್ಕೆ ಒಂದು ಉದಾಹರಣೆ. ಏಪ್ರಿಲ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಹೈದರಾಬಾದ್ನ ಮೂವತ್ತು ವರ್ಷದ ಟೆಕ್ಕಿಯೊಬ್ಬರು ತಮ್ಮ ನಿವಾಸದಲ್ಲಿ ಸೀಲಿಂಗ್ ಫ್ಯಾನ್ಗೆ ನೇಣು ಬಿಗಿದುಕೊಂಡಿರುವುದು ಕಂಡುಬಂದಿದೆ. ಸಂದೀಪ್ ಕುಮಾರ್ ಕಳೆದ ಕೆಲವು ವರ್ಷಗಳಿಂದ ತ್ವರಿತ ಸಾಲದ ಅಪ್ಲಿಕೇಶನ್ಗಳಿಂದ ಹಲವಾರು ಸಾಲಗಳನ್ನು ಪಡೆದಿದ್ದರು ಮತ್ತು ಸಾಲದ ಅಪ್ಲಿಕೇಶನ್ ಏಜೆಂಟ್ಗಳಿಂದ ಕಿರುಕುಳ ಮತ್ತು ನಿರಂತರ ಒತ್ತಡವು ಸಂದೀಪ್ ಅವರ ಮಾನಸಿಕ ಶಾಂತಿಯ ಮೇಲೆ ತೀವ್ರವಾಗಿ ಪರಿಣಾಮ ಬೀರಿತು ಮತ್ತು ಇದರಿಂದಾಗಿ ಈ ಭಯಾನಕ ಘಟನೆ ಸಂಭವಿಸಿದೆ. ಮತ್ತು ಇದು ಕೇವಲ ಒಂದು ಪ್ರಕರಣವಲ್ಲ. ಭಾರತದಾದ್ಯಂತ ಸಾಲದ ಅಪ್ಲಿಕೇಶನ್ ಒತ್ತಡವು ವಾಸ್ತವವಾಗಿ ಮೂಕ ಕೊಲೆಗಾರನಾಗಿ ಮಾರ್ಪಟ್ಟಿದೆ. ಇಂದು ಐದು ಸಾವಿರ ರೂಪಾಯಿ ಸಾಲ ಪಡೆಯಿರಿ ಮತ್ತು ನೀವು ತಿಂಗಳಿಗೆ ಐನೂರು ರೂಪಾಯಿ EMI ಕಂತುಗಳಲ್ಲಿ ಪಾವತಿಸಬಹುದು. ಆದರೆ ನೀವು ಪಾವತಿಯನ್ನು ತಪ್ಪಿಸಿದರೆ ಕರೆಗಳು ಮತ್ತು ಕಿರುಕುಳ ಪ್ರಾರಂಭವಾಗುತ್ತದೆ ಮತ್ತು ಕೆಲವೊಮ್ಮೆ ಕೆಟ್ಟದಾಗುತ್ತದೆ. ನಾವು ಈ ಸಣ್ಣ ಇಎಂಐಗಳನ್ನು ಸಣ್ಣ ಸಮಸ್ಯೆಗಳೆಂದು ತಳ್ಳಿಹಾಕುತ್ತೇವೆ, ಆದರೆ ಇದೇ ಇಎಂಐಗಳು ಸಂದೀಪ್ಗೆ ದೊಡ್ಡ ಹೊರೆಯಾಗಿ ಪರಿಣಮಿಸಿದವು. ನಮ್ಮ ಹಿಂದಿನ ಪೀಳಿಗೆಯ ಬಗ್ಗೆ ನೀವು ಯೋಚಿಸಿದರೆ ಸಾಲ ಮತ್ತು ಸಾಲವು ಹೆಚ್ಚಾಗಿ ಕೊನೆಯ ಉಪಾಯವಾಗಿತ್ತು. ನಮ್ಮ ಪೋಷಕರು ಮದುವೆಗಳಿಗೆ ವರ್ಷಗಟ್ಟಲೆ ಹಣವನ್ನು ಉಳಿಸುತ್ತಿದ್ದರು ಮತ್ತು ಬಜಾಜ್ ಸ್ಕೂಟರ್ಗಾಗಿಯೂ ಸಹ ಅವರು ಐದು ಅಥವಾ ಆರು ವರ್ಷಗಳ ಕಾಲ ಯೋಚಿಸಿ ಅದನ್ನು ಖರೀದಿಸಲು ಹಣವನ್ನು ಉಳಿಸುತ್ತಿದ್ದರು. ಆದರೆ ಇಂದು EMI ತೆಗೆದುಕೊಳ್ಳುವುದು ತುಂಬಾ ಸುಲಭವಾಗಿದ್ದು, ನಮಗೆ ನಿಜವಾಗಿಯೂ ಆ ವಿಷಯ ಅಗತ್ಯವಿದೆಯೇ ಎಂದು ಯೋಚಿಸಲು ಸಹ ನಾವು ಮರೆತಿದ್ದೇವೆ. EMI ತೆಗೆದುಕೊಳ್ಳುವ ಆಯ್ಕೆ ಅಸ್ತಿತ್ವದಲ್ಲಿದೆ ಎಂಬುದು ಸಮಸ್ಯೆಯಲ್ಲ. ಸಮಸ್ಯೆ ಎಂದರೆ ಇದು ವಂಚನೆ ಎಂದು ನಮ್ಮ ಮೆದುಳಿಗೆ ಅರ್ಥವಾಗುವುದಿಲ್ಲ. ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಫೋನ್ ದುಬಾರಿ ಅನಿಸುತ್ತದೆ, ಆದರೆ ಅದೇ ಫೋನ್ ತಿಂಗಳಿಗೆ ಐದು ಸಾವಿರ ರೂಪಾಯಿ EMI ಅಂದರೆ ಸುಲಭ ಅನಿಸುತ್ತದೆ. ಇದನ್ನೇ ಪೇಮೆಂಟ್ ಡಿಕಪಲಿಂಗ್ ಎಂದು ಕರೆಯಲಾಗುತ್ತದೆ. ನಮ್ಮ ಮೆದುಳು ನಿಜವಾದ ಬೆಲೆಯನ್ನು ಮರೆತು ಕೇವಲ ತಿಂಗಳ ಕಂತಿಗೆ ಮೋಸ ಹೋಗುತ್ತದೆ. ಇದು ಡೋಪಮೀನ್ ಹಿಟ್ ಕೊಡುತ್ತದೆ, ಹೊಸ ವಸ್ತು ಖರೀದಿಸಿದ ಖುಷಿ. ಆದರೆ ಅದು ಕೇವಲ ಎರಡು ವಾರ. ನಂತರ ಅದೇ ಫೋನ್, ಅದೇ ಬಟ್ಟೆ, ಅದೇ ಬೈಕ್ ಹಳೆಯದಾಗಿ ಕಾಣುತ್ತದೆ ಮತ್ತು ನಂತರ ನೀವು ಹೊಸದನ್ನು ಬಯಸುತ್ತೀರಿ. ಹಳೆಯ ಇಎಂಐಗಳು ಈಗಾಗಲೇ ಚಾಲನೆಯಲ್ಲಿವೆ, ಆದರೆ ನಿಮ್ಮ ಮೆದುಳು ಹೊಸದನ್ನು ಸೇರಿಸಲು ಬಯಸುತ್ತದೆ ಮತ್ತು ಸಾಮಾಜಿಕ ಮಾಧ್ಯಮದ ಒತ್ತಡವು ನಿಜವಾದ ಇಂಧನವಾಗಿದೆ. ಸ್ಪಷ್ಟವಾಗಿ ಹೇಳೋಣ, EMI ಸ್ವತಃ ಕೆಟ್ಟದ್ದಲ್ಲ, ಆದರೆ ಯೋಚಿಸದೆ EMI ತೆಗೆದುಕೊಳ್ಳುವ ಅಭ್ಯಾಸ ಬೆಳೆದಾಗ ಅದು ಕೆಟ್ಟದು. ಈ ಬಲೆಗೆ ಸಿಲುಕಿಕೊಳ್ಳುವುದನ್ನು ನಾವು ಹೇಗೆ ತಪ್ಪಿಸಬಹುದು? ಮೊದಲು ಉತ್ತಮ ಸಾಲ ಮತ್ತು ಕೆಟ್ಟ ಸಾಲದ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳಿ. ಉತ್ತಮ ಸಾಲದಲ್ಲಿ ಗೃಹ ಸಾಲಗಳು, ಶಿಕ್ಷಣ ಸಾಲಗಳು ಮತ್ತು ವ್ಯಾಪಾರ ಸಾಲಗಳು ಸೇರಿವೆ. ಕೆಟ್ಟ ಸಾಲದಲ್ಲಿ ಫೋನ್ ಅಪ್ಗ್ರೇಡ್ಗಳು ಮತ್ತು ವಾರಾಂತ್ಯದ ಪ್ರವಾಸಗಳು ಸೇರಿವೆ. ಎರಡನೆಯದಾಗಿ, ನಿಮ್ಮ EMI ಆದಾಯ ಅನುಪಾತವನ್ನು ಟ್ರ್ಯಾಕ್ ಮಾಡಿ. ನಿಮ್ಮ ಸಂಬಳದ ಮೂವತ್ತು ಶೇಕಡಕ್ಕಿಂತ ಹೆಚ್ಚು ಇಎಂಐಗಳಿಗೆ ಹೋಗುತ್ತಿದ್ದರೆ ನೀವು ಕೆಂಪು ವಲಯದಲ್ಲಿದ್ದೀರಿ. ಮೂರನೆಯದಾಗಿ, ತುರ್ತು ನಿಧಿಯನ್ನು ನಿರ್ಮಿಸಿ. ಮೊದಲು ಕನಿಷ್ಠ ಮೂರರಿಂದ ಆರು ತಿಂಗಳ ಮೂಲ ವೆಚ್ಚಗಳನ್ನು ಸುರಕ್ಷಿತಗೊಳಿಸಿ. ನಾಲ್ಕನೆಯದಾಗಿ, ಏನನ್ನಾದರೂ ಖರೀದಿಸುವ ಮೊದಲು ಒಮ್ಮೆ ನಿಮ್ಮನ್ನು ಕೇಳಿಕೊಳ್ಳಿ, ನಾನು ಇದನ್ನು ನಿಜವಾಗಿಯೂ ಅಗತ್ಯವಿರುವುದರಿಂದ ಖರೀದಿಸುತ್ತಿದ್ದೇನೆಯೇ ಅಥವಾ ನಾನು ಇತರರಿಗೆ ತೋರಿಸಲು ಬಯಸುತ್ತೇನೆ? ಆದರೆ ನೀವು ಈಗಾಗಲೇ EMI ಬಲೆಗೆ ಸಿಕ್ಕಿದ್ದರೆ, ಮೊದಲು ನೀವು ಅತಿ ಹೆಚ್ಚು ಬಡ್ಡಿದರ ಪಾವತಿಸುತ್ತಿರುವ EMI ಯಾವುದು ಎಂದು ಕಂಡುಹಿಡಿಯಿರಿ. ಅದನ್ನು ಮೊದಲು ತೀರಿಸಿ.
ಹೀಗಾಗಿ ನೀವು ಹೆಚ್ಚುವರಿಯಾಗಿ ಕೊಡುತ್ತಿರುವ ಹಣ ಮುಕ್ತವಾಗುತ್ತದೆ. ನಂತರ ಉಳಿದ ಇಎಂಐಗಳನ್ನು ಒಂದೊಂದಾಗಿ ತೀರಿಸುತ್ತಾ ಹೋಗಿ. ಮಧ್ಯಮ ವರ್ಗದ ಭಾರತ ಎಂದಿಗಿಂತಲೂ ಹೆಚ್ಚು ಶ್ರಮಿಸುತ್ತಿದೆ. ಆದರೆ ನಾವು ಹೀಗೆ ಸ್ವೈಪ್ ಮಾಡುತ್ತಲೇ ಇದ್ದರೆ ನಮ್ಮ ಭವಿಷ್ಯಗಳು ಅವು ಪ್ರಾರಂಭವಾಗುವ ಮೊದಲೇ ಮಾರಾಟವಾಗುತ್ತವೆ. ಈ ಮಾಹಿತಿಪೂರ್ಣ ವಿಡಿಯೋ ನಿಮಗೆ ಸಹಾಯಕವಾಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂತಹ ಮತ್ತಷ್ಟು ವಿಷಯಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.